ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಚಳ್ಳಕೆರೆ ತಾಲೂಕು ಗುಡಿಹಳ್ಳಿ ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ ರಂಗಪ್ಪ ಅಂತೇಳಿ, ಗುಡಿಹಳ್ಳಿ ರಂಗಪ್ಪ ಅಂತೇಳಿ ಇಲ್ಲೆಲ್ಲ ಫೇಮಸ್ಸು. ಸೊ ನಾನಿವತ್ತು ಇವರಿಗೆ ಸೈಂಟಿಸ್ಟ್ ರಂಗಣ್ಣ ಅಂತೇಳ್ಬಿಟ್ಟು ಒಂದು ನಾಮಕರಣ ಮಾಡಬೇಕು ಅಂತಿದ್ದೀನಿ. ಏನಕ್ಕೆ ಅಂದರೆ ಇಲ್ಲಿ ಆಲ್ಮೋಸ್ಟಲ್ಲಿ ಇವರು ಹೊಲ ಎಲ್ಲ ಇಷ್ಟೊತ್ತು ನಾನು ನೋಡಿದೆ, ತುಂಬ ವಿಭಿನ್ನವಾಗಿ ಎಲ್ಲ ಥರದ ತಳಿಗಳನ್ನು ಬೆಳೀತಾರೆ. ಅದರಲ್ಲಿ ಯಾವ ತಳಿ ಚೆನ್ನಾಗಿ ಬರುತ್ತೆ, ಯಾವ ತಳಿ ಚೆನ್ನಾಗಿ ಬರೋಲ್ಲ, ಅದರ ಕಾ ಅದರದ್ದು ಉಪಯೋಗಗಳೇನು ಎಲ್ಲದ್ರ ಬಗ್ಗೆ ನೋಡಿಕೊಂಡು ಚೆನ್ನಾಗಿರೋ ತಳಿಗಳನ್ನು ನಾಲ್ಕಾರು ಜನ ಅವ್ರಿಗೆ ಗೊತ್ತಿರ್ತಕ್ಕಂಥ ರೈತರುಗಳಿಗೆಲ್ಲ ಕೊಟ್ಟು ಬೆಳೀರಿ ಇದನ್ನು ಅಂತೇಳ್ಬಿಟ್ಟು ಬೆಳೆಸುವಂಥ ಕೆಲಸನ ಇವ್ರು ಮಾಡ್ತಿದ್ದಾರೆ. ಸೊ ಈ ವಿಚಾರ ಗೊತ್ತಾಗಿ ನಾನು ಇವತ್ತು ಇಲ್ಲಿಗೆ ಬಂದಿದ್ದೀನಿ ಇವ್ರನ್ನ ಇಂಟರ್ವ್ಯೂ ಮಾಡೋದಕ್ಕೆ. ಸೊ ಇವತ್ತು ಒಂದು ಕಡಲೆ ಗಿಡದ್ದು ಒಂದು ತಳಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ, ಒಳ್ಳೆ ಲಾಭದಾಯಕವಾಗಿದೆ ಅಂತ ಹೇಳ್ತಿದ್ದಾರೆ. ಆಮೇಲೆ ವೈರಸ್ಸು ಕಡಿಮೆ, ಕಡಿಮೆ ನೀರಲ್ಲಿ ಬೆಳೆಯುತ್ತೆ. ಸೊ ಈ ಒಂದು ತಳಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಕೊಡೋದಕ್ಕೆ ನಾನಿವತ್ತು ಇಲ್ಲಿ ಬಂದಿದ್ದೀನಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ನಾಲ್ಕು ಜನ ರೈತರಿಗೆ ಈ ವಿಚಾರ ಎಲ್ಲ ಗೊತ್ತಾಗಲಿ. ಜೊತೆಗೆ ನಿಮಗೇನಾದರೂ ಮಾಹಿತಿ ಬೇಕು ಅಂತಂದರೆ ರಂಗಣ್ಣ ಅವ್ರ ನಂಬರ್ ಕೊಟ್ಟಿರ್ತೀನಿ, ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೇನಾದ್ರು ಡೌಟ್ಸ್ ಇದ್ದರೆ ಅವ್ರನ್ನ ಕೇಳಿದರೆ ಅವ್ರು ನಿಮಗೆ ಏನು ಬೇಕೋ ಅದು ನಿಮಗೆ ಹೆಲ್ಪ್ ಮಾಡ್ತಾರೆ. ಜೊತೆಗೆ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಬೆಲ್ ಬಟನ್ನ ನಮ್ಮ ಪ್ರೆಸ್ ಮಾಡಿ. ಯಾಕೆಂದರೆ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಮೇಲೆ ಈ ಈ ವಿಡಿಯೋನ ಅತಿ ಹೆಚ್ಚಿನದಾಗಿ ಶೇರ್ ಮಾಡಿ, ನಾಲ್ಕು ಜನ ರೈತರಿಗೆ ಹೆಲ್ಪ್ ಆಗಲಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಾರ್ಯಕ್ರಮಕ್ಕೆ ರಂಗಪ್ಪವ್ರನ್ನ welcome ಮಾಡೋಣ. ರಂಗಣ್ಣ ನಮಸ್ತೆ.
ಸರ್ ನಮಸ್ಕಾರ.
ನಮ್ಮ ವೀಕ್ಷಕರಿಗೆ ನಿಮ್ಮ ಒಂದು ಪರಿಚಯ ಮಾಡಿಕೊಡಿ.
ಹಾಂ ನಮಸ್ಕಾರ. ನಮ್ಮ ನಮ್ಮದು ಗುಡಿಹಳ್ಳಿ, ಚಳ್ಳಕೆರೆ ತಾಲ್ಲೂಕು, ತಳಕು ಹೋಬಳಿ. ನನ್ನ ಹೆಸರು ಬಡಗಿ ರಂಗಣ್ಣ ಅಂತ. ನಾನೊಬ್ಬ ರೈತ, ರೈತರು ನಾವು.
ಓಕೆ.
ಆಮೇಲೆ ನಾವಿಲ್ಲೆಲ್ಲ ಜಮೀನಲ್ಲೇ ಸುಮಾರು ಒಂದು ಮೂವತ್ತು ವರ್ಷ ಆಯ್ತು ನಾವು ಜಮೀನಲ್ಲಿ ಬಂದು ಇಲ್ಲೇ ಇದೀವಿ ನಾವು.
ಹ್ಞೂ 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 ಓಕೆ
ನಾವೇನು ಊರಾಗಿಲ್ಲ. ಹಾಂ, ಏನಾನ ಬೇಕಂದ್ರೆ ನಾವು ಚಳ್ಳಕೆರೆಗೆ ಹೋಗೋದು, ತಗೊಂಡು ಬರೋದು ಅಷ್ಟೇ. ಊರಕ್ಕೇನು ಜಾಸ್ತಿ ಹೋಗ ಹೋಗಲ್ಲ ನಾವು. ಸಣ್ಣ ಪುಟ್ಟವೇನಾನ ಇದ್ದರೆ ಊರಕ್ಕೆ ಹೋಗಿ ಬರ್ತಾರೆ ಹುಡುಗರು, ಅಷ್ಟು ಬಿಟ್ಟರೆ ನಾವೆಲ್ಲ ಇಲ್ಲೇ ಇದೀವಿ ನಮ್ಮ ಜಮೀನಲ್ಲೇ.
ಓಕೆ ಓಕೆ ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ನಿಮ್ಮ ವಾಸ್ತವ ವಾಸ್ತವ ಎಲ್ಲ ಇಲ್ಲೇನೆ?
ಇಲ್ಲೇ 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 ಎಲ್ಲ ಅಣ್ಣ ತಮ್ಮಗಳೆಲ್ಲ ನಾವು ನಾಲ್ಕು ಜನ ಅಣ್ಣ ತಮ್ಮಗಳು ಒಂದೇ ಹತ್ರ ಇದೀವಿ.
ಓಕೆ. ಹ್ಞೂ ಹ್ಞೂ ಓಕೆ,
ಒಂದೇ ಇದರಲ್ಲೇ ಒಂದೇ ಹತ್ರ ಮನೆಗಳು ಕಟ್ಕೊಂಡು ಎಲ್ಲ ಅನುಕೂಲವಾಗಿ ಚೆನ್ನಾಗಿದ್ದೀವಿ. ದೇವ್ರು ಅದನ್ನು ನಮ್ಗೆ ಚೆನ್ನಾಗಿ ಇಟ್ಟಿದ್ದಾನೆ ನಮ್ಮನ್ನು, ಅಣ್ಣ ತಮ್ಮಗಳನ್ನ.
ಆಯಿತು, ಒಳ್ಳೆಯದಾಗಲಿ. ಆಮೇಲೆ ರಂಗಣ್ಣವರೇ, ಇವಾಗ ನೀವೇನು ಒಂದು ವಿಶೇಷವಾದ ತಳಿ ಬಂದು ಅದು ಬೆಳೆದಿದ್ದೀರಾ ಅಂತ ಹೇಳ್ಬಿಟ್ಟು ನನಗೊಂದು ಮಾಹಿತಿ ಬಂತು. ಈ ತಳಿ ಬಗ್ಗೆ ನಮ್ಮ ವೀಕ್ಷಕರಿಗೆ, ನಮ್ಮ ರೈತರಿಗೆ ನೀವೊಂದು ಸ್ವಲ್ಪ ಅದ್ರ ಬಗ್ಗೆ ಪೂರ್ಣವಾದ ಮಾಹಿತಿ ಕೊಡೋಕ್ಕಾಗುತ್ತಾ?
ಹಾಂ, ಕೊಡ್ತೀನಿ. ಯಾಕಪ್ಪ ಅಂದರೆ ಇದು ನಾನು ತಂದು ಬೆಳೆದಿರೋದ್ರಿಂದ ನಾನು ಪೂರ್ತಿ ಮಾಹಿತಿ ನನಗೆ ಗೊತ್ತೈತಿ, ಏನು ಮಾಡ್ಬೋದು ಹೆಂಗೆ ಮಾಡ್ಬೋದು ಅಂತ.
ಖಂಡಿತ ಹೇಳಿ. ಹ್ಞೂ ಹ್ಞೂ
ಹಂಗಾಗಿ ಇದು ಕದಿರಿ ಕದಿರಿ ಲೇಪಾಕ್ಷಿ ಫಸ್ಟು ನಾನು ಕದಿರಿ ಲೇಪಾಕ್ಷಿ ತಂದು ಬೆಳೆದಿದ್ದೆ ನಾನು, ಕದಿರಿಕಾಯಿ ಅಂತ.
ಹ್ಞೂ ಹ್ಞೂ
ಅದನ್ನು ಈ ಇದೇ ಥರ ಬೆಡ್ಗಳು ಮಾಡಿ ಸುಮ್ಮನೆ ಸುಮ್ಮನೆ ನನ್ನ ಅಂದಾಜು ಗದ್ದೆ ಸುಮ್ಮನೆ ಹಿಂಗೆ ಮಾಡಿದ್ರೆ ಹೆಂಗೆ, ಹಿಂಗೆ ಮಾಡಿದ್ರೆ ಹೆಂಗೆ ಅಂತ ನಾನು ಸುಮ್ಮನೆ ಒಂದು ಅಂದಾಜು ಮಾಡಿ ಒಂದೊಂದು ಬೆಡ್ ಸುಮ್ಮನೆ ಬೆಡ್ಗಳು ಮಾಡಿ ನಾಟಿ ಮಾಡಿದ್ರೆ ಹೆಂಗಿರ್ತತೆ ಅಂತ ಎಲ್ಲ ಲೇಬರ್ ತಾಗೆ ಮಾಡಿಸಿದ್ದೀನಿ. ನಾನೇನು ಮಿಷನ್ ಹಾಕಿಲ್ಲ, ಬಿತ್ತಿಲ್ಲ, ಏನಿಲ್ಲ.
ಹ್ಞೂ
ಎಲ್ಲ ಕೂಲರ್ ತಾಗೆ ಹೆಣ್ಮಕ್ಳು ತಾಗೆ ಎಲ್ಲ ನಾಟಿ ಮಾಡಿಸಿರೋದು ಬೀಜ.
ಹ್ಞೂ
ಅದು ಭಾಳ ಚೆನ್ನಾಗಿ ಬಂದಿತ್ತು ಅವಾಗ.
ಹ್ಞೂ
ಕದಿರಿ ಲೇಪಾಕ್ಷಿ ಹೊಸ್ದಾಗಿ ಬಂದಿತ್ತು, ಅದು ಹೊಸ್ದಾಗಿ ತಗೊಂಡು ಬಂದು ಹಾಕಿದ್ದೆ, ಭಾಳ ಚೆನ್ನಾಗಿ ಬಂದಿತ್ತು.
ಹ್ಞೂ ಹ್ಞೂ
ಇದು ಒಂದು ಹೊಸ ತಳಿ ಬಿಟ್ಟರು, D H two five six ಅಂತ, ಅಂದರೆ ಡಿ ಎಚ್ ಇನ್ನೂರ ಐವತ್ತಾರು ಇದು ನಂಬರು.
ಹ್ಞೂ ಹ್ಞೂ
ಇದು ಧಾರವಾಡದಿಂದ ತರಿಸ್ಕೊಟ್ಟಿದ್ರು ನಮಗೆ ಜೆ ಡಿ ಎಸ್ ಸಾಹೇಬರು.
ಓಕೆ.
ಧಾರವಾಡದಿಂದ ಭಾಳ ಚೆನ್ನಾಗೈತೆ ರಂಗಣ್ಣ, ಬೆಳಿಬೋದು, ಸೇಮ್ ಕದಿರಿ ಲೇಪಾಕ್ಷಿ ಇದ್ದಂಗೆ ಇರ್ತೈತೆ, ಅದು ಒಂದು ಸ್ವಲ್ಪ ತಿನ್ನೋಕ್ಕೆ ಚೆನ್ನಾಗಿರಲ್ಲ ಮಾಮೂಲಾಗಿ, ಇದು
ಹ್ಞೂ ಹ್ಞೂ ಹೌದೌದು, ನಾನು ತಿಂದೀನಿ. ಅದೆಲ್ಲ ಒಂಥರ ಒಟ್ಟು ಒಟ್ಟು, ಆಮೇಲೆ ಅಷ್ಟೊಂದು ಟೇಸ್ಟ್ ಇರಲ್ಲ.
ಹಾಂ ಹಂಗಿರ್ತತೆ, ಟೇಸ್ಟ್ ಇರಲ್ಲ.
ಹೌದು.
ಇದು ಭಾಳ ಚೆನ್ನಾಗಿರ್ತೈತೆ, ಇದು ತಿನ್ನೋಕ್ಕಾಗಲಿ ಮತ್ತು ಎಣ್ಣೆಗಾಗಲಿ ಆಮೇಲೆ ನೋಡೋದಕ್ಕಾಗಲಿ ಭಾಳ ಸಿಸ್ಟಮ್ ಭಾಳ ಚೆನ್ನಾಗಿರ್ತೈತೆ, ಅಂದ್ರೆ ಅಷ್ಟು ರುಚಿಯಾಗಿರ್ತೈತೆ ಇದು.
ಹ್ಞೂ ಹ್ಞೂ ಆಮೇಲೆ ತುಂಬ ಎತ್ತರನೂ ಬೆಳೆದಿದೆ, ಮೇವು ಚೆನ್ನಾಗಿ ಸಿಗುತ್ತೆ ಅನಿಸುತ್ತೆ.
ಅದಕ್ಕಿಂತ ಇದು ಹೈಟ್ ಜಾಸ್ತಿ ಬೆಳಿತೈತೆ, ಇದು ಹೈಟ್ ಜಾಸ್ತಿ ಬೆಳಿತೈತೆ.
ಹ್ಞೂ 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 ಹ್ಞೂ
ಅದನ್ನು ನಮ್ಮ ಜೆ ಡಿ ಎಸ್ ಸಾಹೇಬರು ಹೇಳಿ ತರಿಸಿದಾಗ ಅದನ್ನು ಅದೇ ಥರ ಯಾಕೆ ಮಾಡಬಾರ್ದು ಇದನ್ನು ಅಂತ ನಾನು ಅದೇ ಥರ ಮಾಡಿದೆ.
ಓಕೆ.
ಫಸ್ಟು ನಾವು ಬೆಡ್ಗಳು ತಗೊಂಡು ಬಂದು ಫಸ್ಟ್ ಬೆಡ್ಗಳು ಹೊಡಿಸ್ತೀವಿ, ಜಮೀನೆಲ್ಲ ರೆಡಿ ಮಾಡ್ಕೊಂಡು ಎಲ್ಲ ಉಳುಮೆ ಮಾಡಿ ಎಲ್ಲ ಬೆಡ್ಗಳು ಹೊಡಿಸ್ತೀವಿ.
ಹ್ಞೂ
ಆಮೇಲೆ ಒಂದು ನಾನು ಇದಕ್ಕೆ ಏನು ಗೌರ್ಮೆಂಟ್ ಗೊಬ್ಬರ ಆಮೇಲೆ ಮೆಡಿಷನ್ನು ಏನೊಂದು ಹಾಕಿಲ್ಲ, ಎಲ್ಲ ನನ್ನ ತೋಟ ಎಲ್ಲ ಚೆಕ್ ಮಾಡ್ಕೊಬಂದ್ರೆ ಎಲ್ಲಿ ನಿನಗೊಂದು ಬಾಟ್ಲಿ ಕಾಣಲ್ಲ, ಎಲ್ಲಿ ಹಾಕಿಲ್ಲ.
ಹ್ಞೂ
ನಾವು ಮಾಮೂಲು ದನಗಳ ಗೊಬ್ಬರ ಇತ್ತು, ದನಗಳ ಗೊಬ್ಬರ ಹೊಡೆದಿದ್ದೀವಿ, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ.
ಹ್ಞೂ ಹ್ಞೂ
ನಾ ಮೊನ್ನೆ ಯಾರು ಡ್ರೋನ್ನವ್ರು ಬಂದು ಸ್ವಲ್ಪ ಮೆಡಿಷನ್ ಹೊಡೆದೋಗಿದ್ದಾರೆ ಮೇಲೆ ಅಷ್ಟೇ, ಗೌರ್ಮೆಂಟ್ ಗೊಬ್ಬರ ಹಾಕಿಲ್ಲ, ಏನು ಹಾಕಿಲ್ಲ.
ಹ್ಞೂ ಹ್ಞೂ
ಬೆಡ್ಗಳು ಮಾಡೋದ್ರಿಂದ ಏನು ಅನುಕೂಲ ಅಂದರೆ ಒಳ್ಳೆ ಮಣ್ಣೆಲ್ಲ ಕರೆಕ್ಟಾಗಿ ಬೆಡ್ಡಿಗೆ ಬರ್ತತೆ.
ಹ್ಞೂ ಹ್ಞೂ ಹ್ಞೂ
ಆ ಗಟ್ಟಿ ತಾಕೆಲ್ಲ ಮಣ್ಣೆಲ್ಲ ಕಡೆಂಗೆ ಬೆಡ್ ಬೆಡ್ಗಳು ಮಾಡ್ಕೊಂತತೆ, ಆ ಬೆಡ್ನ ಮೇಲೆ ಇದ್ದಿದ್ದು ಅಷ್ಟು ಚೆನ್ನಾಗಿ ಬರ್ತತೆ.
ಓಕೆ.
ಆಮೇಲೆ ಈಗ ಒಂದು ಅರವತ್ತರಿಂದ ನೂರು ಕಾಯಿವರೆಗೂ ಐತೆ ಒಂದೊಂದು ಗಿಡ.
ಹ್ಞೂ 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 ಹ್ಞೂ
ಫಸ್ಟ್ ಬೆಡ್ಗಳು ಮಾಡ್ಕೋಬೇಕು. ಬೆಡ್ಗಳು ಮಾಡ್ಕೊಂಡು ನಾಲ್ಕು ಕಡೆ ಅಗಲ ಬೆಡ್ಡು.
ಹ್ಞೂ
ಆಮೇಲೆ ಬೆಡ್ ಹೊಡಿಬೇಕಾದ್ರೆ ಕೆಳಗೆ ಮ್ಯಾ ಅದ್ರ ಅದ್ರ ಹಿಂದ್ಗಡೆ ಒಂದು ದಿಂಡು ಹಾಕ್ಯಂತಾರೆ, ಒಂದು ಸಿಮೆಂಟ್ ಕರೆಂಟ್ ಕಂಬದ್ದು ಒಂದು ಸಿಮೆಂಟ್ ತುಂಡಿತ್ತು, ಅದು ಹಾಕ್ಕೊಂಡು ಅಗಲ ಮಾಡ್ಕೊಂತಾರೆ ಬೆಡ್ಡು.
ಹ್ಞೂ ಹ್ಞೂ ಹ್ಞೂ
ಕರೆಕ್ಟಾಗಿ ಆರು ಸಾಲು ನಾಟಿ ಮಾಡಿಸಿದ್ದೀನಿ, ಡಬಲ್ ಲ್ಯಾಟ್ರಲ್ ಹಾಕಿದ್ದೀನಿ ಇದಕ್ಕೆ.
ಹ್ಞೂ
ಏನು ಡ್ರಿಪ್ ವೈರ್ ಅಂತಾರಲ್ಲ ಅದು ಡಬಲ್ ಹಾಕಿದ್ವಿ ಇದಕ್ಕೆ.
ಹ್ಞೂ
ಅದು ಕರೆಕ್ಟಾಗಿ ಬೆಡ್ ಕರೆಕ್ಟಾಗಿ ನೆನೀತದೆ, ಬೀಜ ಹುಟ್ಟೋಕ್ಕೂ ಇನ್ನೊಂದಕ್ಕೂ ಭಾಳ ಚೆನ್ನಾಗಿರ್ತೈತೆ ಅದಕ್ಕೆ.
ಹ್ಞೂ
ಆಮೇಲೆ ಆರು ಸಾಲು ನಾಟಿ ಮಾಡಿಸಿದ್ದೀನಿ ಇದನ್ನು.
ಹ್ಞೂ ಹ್ಞೂ
ಇದು ಇದು ಬಂದು ನಾಲ್ಕು ತಿಂಗಳ ಮೇಲೆ ಐದರಿಂದ ಹತ್ತು ದಿವಸ ಇರಬೇಕಿದು.
ಹ್ಞೂ ಹ್ಞೂ ಹ್ಞೂ
ಮೇನು ನಮಗೆ ಏನಪ್ಪ ಅಂದರೆ ಕಳೆ ಮೇನು, ಇದು ಕಳೆ ತೆಗಿಯೋಕೆ ಭಾರಿ ಅನುಕೂಲ ನಮಗೆ ಈ ಬೆಡ್ಗಳು ಮಾಡಿರೋದ್ರಿಂದ.
ಹ್ಞೂ ಬೆಡ್ಗಳು ಮಾಡಿರೋದ್ರಿಂದ.
ಹಾಂ, ಆಮೇಲೆ ಸುಮ್ಮನೆ ಆ ಕಡೆ ಒಂದು ಬೀಳಿರ್ತೈತೆ ಅಂತ ಒಂದು ಸಾಲು ಬಿಟ್ಟು ಒಂದು ಸಾಲು ಹೋಗಿ ತೊಗರಿ ಹಾಕ್ಸಿದ್ದೀನಿ ಮಾಮೂಲಾಗಿ, ಅದು ಆದಷ್ಟು ಆಗಲಿ ಅಂತ.
ಹ್ಞೂ ಹ್ಞೂ ಅದೇ.
ಅದೀಗ ಅದನ್ನೇ ನಮಗೆ ಭಾಳ ಚೆನ್ನಾಗಿ ಬರ್ತದೆ ತೊಗರಿ, ಭಾಳ ಚೆನ್ನಾಗೈತೆ ಅಂದರೆ ಅಷ್ಟು ನೀಟಾಗೈತೆ ತೊಗರಿ.
ಹ್ಞೂ ಹ್ಞೂ
ಹಾಗಾಗಿ ಇದು ಭಾಳ ಚೆನ್ನಾಗಿರ್ತೈತೆ. ಇದು ಒಂದು ಆರು ಸಾಲು ಹಾಕಿದ್ವಿ, ನೂರ
ಹಾಂ, ಆರು ಸಾಲು ಅಂದರೆ ಅದು ಗ್ಯಾಪ್ ಎಷ್ಟು ಕೊಟ್ಟಿದ್ದೀರಾ ಒಂದೊಂದು ಸಾಲಿಗೆ?
ಅರ್ಧ ಅಡಿ ಅರ್ಧ ಅಡಿ ಕೊಟ್ಟು ಆರು ಇಂಚು ಆರು ಇಂಚು ಎತ್ಲಾಗನ ತಿರ್ಕೇಳ್ರೆ ಆರು ಇಂಚು ಐತೆ.
ಅರ್ಧ ಅಡಿ ಅರ್ಧ ಅಡಿ. ಹಾಂ, ಒಟ್ಟು ಆರು ಲೈನ್ ಹಾಕಿದ್ದೀರ ಆ ಥರ.
ಆರು ಲೈನ್ ಹಾಕಿದ್ದೀನಿ.
ಹಾಂ ಹಾಂ
ಹಾಂ, ಆರು ಲೈನ್ ಹಾಕಿದ್ದೀನಿ, ನಾಲ್ಕು ಕಡೆ ಅಗಲ ಐತೆ ಬೆಡ್.
ಓಕೆ. ಇದು ಡ್ರಿಪ್ ಪೈಪ್ ಎಷ್ಟು ಕೊಟ್ಟಿದ್ದೀರಾ?
ಇದು ಡಬಲ್ ಲ್ಯಾಟ್ರಲ್ ಡಬಲ್ ಹಾಕ್ತೀವಿ ಡ್ರಿಪ್ ವೈರು.
ಡಬಲ್ ಲ್ಯಾಟ್ರಲ್ಲು.
ಹ್ಞೂ, ಡಬಲ್ ಹಾಕಿದ್ವಿ.
ಹ್ಞೂ ಹ್ಞೂ
ಆಗ ನೋಡಿ ಅಲ್ಲೊಂದು, ಆಗ ನೋಡಿ ಇಲ್ಲೊಂದು ಹಾಕಿದ್ವಿ, ಡಬಲ್ ಲ್ಯಾಟ್ರಲ್ ಐತೆ.
ಹೌದು. ಓಕೆ, ಅಷ್ಟೇ ಸಾಕಾಗುತ್ತೆ.
ಅಷ್ಟು ಸಾಕು, ಅಲ್ಲಿಗೆ ಫುಲ್ಲು ನೆನೀತದೆ.
ಹಾಂ.
ಆಮೇಲೆ ಇದಕ್ಕೆ ನೀರು ಜಾಸ್ತಿ ತಗೊಂಬಲ್ಲ, ಇದಕ್ಕೆ ಹದಿನೈದರಿಂದ ಇಪ್ಪತ್ತು ದಿವ್ಸಕ್ಕೆ ಒಂದು ಸಲ ಬಿಟ್ಟರೆ ಸಾಕು.
ಹ್ಞೂ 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 ಓಕೆ.
ಆಮೇಲೆ ನಾಟಿ ಮಾಡಿದ್ಮೇಲೆ, ಬೀಜ ನಾಟಿ ಮಾಡಿದ್ಮೇಲೆ ಸ್ವಲ್ಪ ಹುಟ್ಟ ಹುಟ್ಟಿ ಹುಟ್ಟಿದ ಮೇಲೆ ಒಂದು ತಿಂಗಳ ಮೇಲೆ ಹತ್ತು ದಿವಸ ನೀರೇ ಬಿಡೋಂಗಿಲ್ಲ ಇದಕ್ಕೆ.
ಹ್ಞೂ ಓಹೋ.
ಹಂಗಾಗಿ ಇದಕ್ಕೆ ಇಂಥ ಇನ್ನೂ ಜಾಸ್ತಿ ಬೆಳೀತದೆ. ಜಾ ಜಾಸ್ತಿ ನೀರು ಬಿಟ್ಟರೆ ಕಾಯಿ ಜಾಸ್ತಿ ಬರೋಲ್ಲ.
ಹ್ಞೂ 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 ಹ್ಞೂ
ನೀರು ಆವಾಗಲೇ ಕಡಿಮೆ ಮಾಡ್ಕೋಬೇಕು ನಾವು. ಅವಾಗ ಕಡಿಮೆ ಮಾಡ್ಕೊಂಡ್ರೆ ಚೆನ್ನಾಗಿ. ಈಗ ಏನು ಮಳೆಗಾಲ ಅಲ್ಲ, ಹಂಗಾಗಿ ಒಂದು ಸ್ವಲ್ಪ ಜಾಸ್ತಿ ಬೆಳೆದೈತೆ ಇದು, ಮಳೆ ಜಾಸ್ತಿ ಬಂದು.
ಹ್ಞೂ ಹ್ಞೂ
ಇದು ಮೀಟ್ರ್ ಲೆಕ್ಕ ತಗೊಂಡ್ರೆ ನೂರೈವತ್ತು ಮೀಟ್ರ್ ಐತಪ್ಪ ಇದು.
ಹ್ಞೂ
ಅಲ್ಲ, ಐವತ್ತು ಮೀಟ್ರ್ ಐತೆ.
ಹ್ಞೂ
ಅಡಿ ಲೆಕ್ಕ ಹಾಕಿದರೆ ನೂರ ಐವತ್ತು ಅಡಿ ಐತೆ.
ಹ್ಞೂ ಹ್ಞೂ
ಇದಕ್ಕೆ ಒಂದು ಸೇರು ಒಂದು ಕೆ ಜಿ ಬೀಜ ಹೋಗಿದ್ದಾವೆ ಇದಕ್ಕೆ.
ಹ್ಞೂ ಒಂದು ಬೆಡ್ಡಿಗೆ
ಒಂದು ಬೆಡ್ಡಿಗೆ ಒಂದು ಕೆ ಜಿ ಬೀಜ ಹೋಗಿದ್ದಾವೆ.
ಹ್ಞೂ
ಆ ಒಂದು ಕೆ ಜಿ ಬೀಜಕ್ಕೆ ನಾನು ಅದನ್ನು ಒಂದು ಕೆ ಜಿ ಬೀಜಕ್ಕೆ ಆರು ಸಾಲು ಎಷ್ಟು ಹೋಗ್ಬೋದು ಬೀಜ ಅಂತ ನಾನು ಅದನ್ನು ಎಣಿಕೆ ಮಾಡಿದೆ. ನಾನು ಸಾವಿರದ ಆರುನೂರ ಐವತ್ತರಿಂದ ಸಾವಿರದ ಏಳ್ನೂರು ಬೀಜ ಇದ್ದಾವೆ.
ಹ್ಞೂ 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 ಹ್ಞೂ
ಒಂದು ಕೆ ಜಿಗೆ ಅಷ್ಟೇ ಬೀಜ ಬರೋದು. ಸ್ವಲ್ಪ ಬೀಜ ಸಣ್ಣಗಿದ್ದರೆ ಆರುನೂ ಏಳ್ನೂರು ಏಳ್ನೂರೈವತ್ತು ಬರ್ತವೆ.
ಹ್ಞೂ
ದಪ್ಪ ಇದ್ದರೆ ಆರುನೂರು ಆರುನೂರೈವತ್ತು ಅಷ್ಟೇ ಬರೋದು ಬೀಜ.
ಬೀಜಗಳು.
ಹಾಂ, ಹಂಗಾಗಿ ಪೂರಾ ಐವತ್ತು ಮೀಟ್ರಿಗೂ ಆ ಒಂದು ಕೆ ಜಿ ಬೀಜ ಹೋಗಿದ್ದಾವೆ ಕರೆಕ್ಟಾಗಿ.
ಹ್ಞೂ ಓಕೆ. ಹ್ಞೂ
ನಮ್ಮ ಲೆಕ್ಕದ ಪ್ರಕಾರ ಈಗ ಬರೇ ಒಂದು ಬೀಜಕ್ಕೆ ಮೂವತ್ತು ಗ್ರಾಮ್ ಲೆಕ್ಕ ಹಾಕ್ಕೊಂಡ್ರು.
ಹ್ಞೂ
ನಾನೇನು ವಿದ್ಯಾವಂತಲ್ಲ, ನಾನು ಹೋಗಿಲ್ಲ, ಓದಿಲ್ಲ, ಸುಮ್ಮನೆ ಕುತ್ಕೊಂಡು ಸುಮ್ಮನೆ ಲೆಕ್ಕ ಹಾಕೋದಪ್ಪ ಅಷ್ಟೇ, ಬೇರೆ ಏನಿಲ್ಲ ನಂದು.
ಹ್ಞೂ ಹ್ಞೂ ಹ್ಞೂ
ಒಂದು ಗಿಡಕ್ಕೆ ಒಂದು ಮೂವತ್ತರಿಂದ ನಲ್ವತ್ತು ಗ್ರಾಮ್ ಬಂದರೆ ನಲ್ವತ್ತೈದು ಕೆ ಜಿ ಆಗುತ್ತೆ ಒಂದು ಬೆಡ್ಗೆ.
ಹ್ಞೂ ಹ್ಞೂ ಹ್ಞೂ
ಇನ್ನೂರ ಇಪ್ಪತ್ತಾರು ಬೆಡ್ ಬಿದ್ದದ, ಇಪ್ಪತ್ತಾರು ಬೆಡ್ ಕೈ ಬಿಟ್ರು ಇನ್ನೂರು ಬೆಡ್ ತೊಂಬತ್ತು ಕ್ವಿಂಟಲ್ ಶೇಂಗಾ ಆಗುತ್ತೆ ಆರು ಎಕರೆಗೆ.
ಹ್ಞೂ ಹ್ಞೂ ಆರು ಎಕರೆಗೆ.
ಆರು ಎಕರೆಗೆ.
ಅಬ್ಬಾ. ಹ್ಞೂ
ಆಮೇಲೆ ಇದು ಅವರು ಧಾರವಾಡ ಸೀಡ್ಸ್ನವರೇ ನಮಗೆ ಕೊಟ್ಟಿರೋದು.
ಹ್ಞೂ
ಮತ್ತು ಮತ್ತೆ ವಾಪಸ್ ಅವರೇ ತಗೊಂತಾರೆ ಶೇಂಗಾ ನಮ್ಗೆ. ಅದೊಂದು ಭಾಳ ಅನುಕೂಲ ರೈತರಿಗೆ.
ಓ, ನೀವೇನು ಎಲ್ಲಿ ಹುಡ್ಕೊಂಡು ಮಾರೋಂಥದ್ದಿಲ್ಲ, ಅವರೇ ಬೈಬ್ಯಾಕ್ ಮಾಡ್ತಾರೆ.
ಇಲ್ಲ, ನಾನು ಎಲ್ಲಿ ಹುಡ್ಕೊಂಡೋಗಿ ಮಾರ್ಕೆಟ್ಗೆ ತಗೊಂಡು, ಹೌದೌದು ಅವರೇ ತಗೊಂಡು ಹೋಗ್ತಾರೆ, ಅವರೇ ಕೊಟ್ಟಿದ್ದಾರೆ.
ಮಾರ್ಕೆಟ್ ರೇಟ್ ಏನಿರುತ್ತೋ ಆ ರೇಟಿಗೆ ತೊಗೊಂತಾರ?
ಹೌದು, ಇಲ್ಲ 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 ಫಿಕ್ಸ್ ರೇಟ್ ಐತೆ.
ಫಿಕ್ಸ್ ರೇಟ್ ಇದೆಯಾ? ಎಷ್ಟು?
ನಮಗೂ ಅವ್ರಿಗೂ ಅಗ್ರಿಮೆಂಟ್ ಆಗೈತೆ.
ಹಾಂ ಹಾಂ ಹಾಂ
ಒಂಬತ್ತುವರೆ ಸಾವಿರ ಒಂದು ಫಿಕ್ಸ್ ರೇಟ್ ಅದು.
ಫಿಕ್ಸ್ ರೇಟು ಜಾಸ್ತಿ ಏನೋ ಇರಲಿ ಕಮ್ಮಿ ಏನೋ ಇರಲಿ.
ಕಮ್ಮಿನೇ ಇರಲಿ ಅದು, ಮಾರ್ಕೆಟ್ ರೇಟ್ ಹೆಂಗನ್ನ ಇದ್ಕೊಂಬ್ಲಿ, ಫಿಕ್ಸ್ ರೇಟ್ ಇದೆ.
ಓ ಹಾಂ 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 ಓಕೆ.
ಆಮೇಲೆ ಅವ್ರು ಕೊಡಬೇಕಾದ್ರೆ ನಮ್ಮ ಹತ್ರ ದುಡ್ಡು ಇಸ್ಕೊಂಡಿಲ್ಲ. ಅದೊಂದು ರೈತರಿಗೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ ಸರ್ಕಾರದವರು.
ಹಾಂ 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 ಅಲ್ಲ, ಇದನ್ನು ನೀವು ಪ್ರಾಯೋಗಿಕವಾಗಿ ಮಾಡೋದಕ್ಕೋಸ್ಕರ ಫ್ರೀಯಾಗಿ ಕೊಟ್ಟರು ಅಥವಾ ನೆಕ್ಸ್ಟು ಯಾರಾದರೂ ಬೆಳಿತೀನಿ ನಮಗೆ ಬೆಳೆಯೋದಕ್ಕೆ ಕೊಡ್ರಿ ಅಂತಂದ್ರೆ ಅವ್ರಿಗೂ ಇದೇ ಥರ ಅವ್ರಿಗೂ ಅವಕಾಶ ಸಿಗುತ್ತಾ?
ಫ್ರೀಯಾಗಿ ಕೊಟ್ಟಿಲ್ಲ. ಹೌದು, ಎಲ್ಲರಿಗೂ ಎಲ್ಲ ಎಲ್ಲರಿಗೂ ಕೊಡ್ತಿದ್ದಾರೆ. ಎಲ್ರಿಗೂ ನಮಗೆ ಆಸಕ್ತಿಯಾಗಿ ನಾವು ಬೆಳಿತೀವಿ ಅಂದವ್ರಿಗೆ ಕೊಟ್ಟಿದ್ದಾರೆ, ಫ್ರೀಯಾಗಿ ಕೊಟ್ಟಿಲ್ಲ.
ಓ ಹಾಂ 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 ಹಾಂ
ಹನ್ನೊಂದು ಸಾವಿರ ಒಂದು ಕ್ವಿಂಟಲ್ ಶೇಂಗಾ ಇದು.
ಹಾಂ
ನಾವು ಇದನ್ನು ಅವ್ರಿಗೆ ಅವರೇ ತಗೊಂತಾರಲ್ಲ, ಡಿಪಾರ್ಟ್ಮೆಂಟ್ನವ್ರು ತಗೊಂಡಾಗ ಅವಾಗ ಅವ್ರೇನು ಒಂದು ಕ್ವಿಂಟಲ್ ನಮಗೆ ಕೊಟ್ಟಿರ್ತಾರ, ಹನ್ನೊಂದು ಸಾವಿರ ಜಮಾ ಮಾಡ್ಕೊತಾರೆ.
ಹಾಂ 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 ಹಾಂ
ಒಂದು ಕಿ ಒಂದು ಕ್ವಿಂಟಾಲಿಂದ ಅವ್ರು ಜಮಾ ಮಾಡ್ಕೊತಾರೆ, ಬಡ್ಡಿ ಹಾಕಲ್ಲ ಏನಿಲ್ಲ.
ಹಾಂ ಹಾಂ
ಉಳ್ದಿದ್ದು ನಾವು ಹತ್ತು ಕ್ವಿಂಟಲ್ ಹಾಕಿದ್ರೆ ತೊಂಬತ್ತು ಸಾವಿರ ನಮ್ಗೆ ವಾಪಸ್ ಕೊಡ್ತಾರೆ
ಅದೇ ಒಟ್ಟು ನೀವು ಬೆಳೆದು ಅವ್ರಿಗೆ ಕೊಟ್ಟಾಗ ಅದನ್ನು ಲೆಸ್ ಆಗುತ್ತೆ ಹನ್ನೊಂದು ಸಾವಿರ.
ಅವ್ರಿಗೆ. ಹೌದು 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 ಹಾಂ ಹಾಂ, ಇಲ್ಲ ಫ್ರೀ ಬರಲ್ಲ.
ಅಲ್ಲಿ ಫ್ರೀನೇ ಅಲ್ಲ?
ಹ್ಞೂ, ಅವಾಗ ಜಮಾ ಆಗ್ತತೆ, ನಮ್ಮ ದುಡ್ಡಿನಾಗೆ ಜಮಾ ಆಗೋದು.
ಅಲ್ಲಲ್ಲ, ನಿಮಗೆ ಅದು ಜಮಾ ಆಗ್ಬಿಡುತ್ತಲ್ಲ. ಹಾಂ, ಅವಾಗ ಜಮಾ, ಹಾಂ, ಅವಾಗ ಏನಾಗುತ್ತೆ, ಸುಮ್ಮನೆ ತಗೊಂಡು ಇಟ್ಕೊಳ್ಳೋರಿಗೆ ಲಾಸು, ಬೆಳೆದು ಕೊಡೋರಿಗೂ ಲಾಭ.
ಹಾಂ ಹಾಂ, ಸುಮ್ಮನೆ ತಗೊಂಡೋಗಿ ಸುಮ್ಮನೆ ಮನೆಗೆ ಇಟ್ಕೊಂಡ್ರಲ್ಲ. ಹಾಂ, ಇವಾಗ ನಾವು ಬೆಳಿತಿದ್ದೀವಲ್ಲ ಆಗ ಹಾಂ ಲಾಭ.
ಅದೇ ನಿಮ್ಮಂಥವ್ರಿಗೆ ಲಾಭ.
ಆಮೇಲೆ ನಾನು ಒಂದು ಐವತ್ತರಿಂದ ಅರವತ್ತು ಜನಕ್ಕೆ ಕೊಡಿಸಿದ್ದೀನಿ ಅದನ್ನು.
ಹ್ಞೂ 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 ಹ್ಞೂ
ನಮಗೆ ಒಂದೇ ಕ್ವಿಂಟಲ್ ಹೇಳಿದ್ದು ನಮ್ಮ ಸಾಹೇಬರು, ಜೆ ಡಿ ಎಸ್ ಸಾಹೇಬರು, ಒಂದು ಕ್ವಿಂಟಲಿಗೆ ಶೇಂಗಾ ಐತೆ ರಂಗಣ್ಣ, ಒಳ್ಳೆ ತಳಿ ಚೆನ್ನಾಗೈತೆ ತಗೊಂಡು ಬಂದು ಹಾಕಂದ್ರು.
ಓಕೆ ಓಕೆ. ಹ್ಞೂ
ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ನಮ್ಮ ಸಾಹೇಬ್ರಿಗೆ ಇನ್ನೂ ಒಂದು ಮಾತು ಕೇಳಿ, ಸ್ವಾಮಿ ನಾನು ಒಬ್ಬನೇ ಹಾಕೋದಲ್ಲ, ಇನ್ನೂ ಒಂದು ಹದಿನೈದು ಇಪ್ಪತ್ತು ಜನಕ್ಕೆ ಹಾಕ್ಸನ್ ಹೇಳು ಅಂತಂದಾಗ, ಏ ಹಾಕ್ಸು ಹಂಗೆ ಒಳ್ಳೇದಲ್ಲ, ಇನ್ನು ಒಳ್ಳೆ ಕೆಲಸ ಅಂತ ಹೇಳಿದಾಗ ಒಂದು ಅರವತ್ತರಿಂದ ಎಪ್ಪತ್ತು ಜನಕ್ಕೆ ಕೊಡಿಸಿದ್ವಿ ನಾವು.
ಹ್ಞೂ ಹ್ಞೂ ಖಂಡಿತ.
ಹಾಂ
ಇನ್ನೂ ನಮ್ಮ ವೀಕ್ಷಕರು ನಿಮಗೆ ಕಾಂಟ್ಯಾಕ್ಟ್ ಮಾಡೋ ಅಂಥದ್ದು ಇರುತ್ತೆ. ದಯವಿಟ್ಟು ಅವ್ರಿಗೂ ಒಂದು ಮಾರ್ಗದರ್ಶನ ಕೊಡಿರಿ. ಇನ್ನು ಅವ್ರಿಗೆ ಎಲ್ಲಿ ಹೋಗ್ಬೇಕು, ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು, ಎಲ್ಲಿ ಬೀಜನ ತಂದು ಬೆಳಿಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಅವ್ರು ಫೋನ್ ಮಾಡಿದಾಗ ದಯವಿಟ್ಟು ಅವ್ರಿಗೆ ಒಂದು ಮಾಹಿತಿ ಕೊಡಿ. ಆಮೇಲೆ ಇದ್ರದ್ದು ಇವಾಗ ಏನು ನೀವು ತಳಿ ಹಾಕಿದಿರಲ್ಲ, ಇದ್ರ ಪೋಷಣೆ, ಆಮೇಲೆ ರೋಗಗಳಾಗಲಿ ಇನ್ನೊಂದಾಗಲಿ ವೈರಸ್ ಆಗಲಿ ಯಾವ ಥರ ಇರುತ್ತೆ, ಅಥವಾ ಏನಾದರೂ ಅದ್ರ ಬಗ್ಗೆ ಭಾಳ ಎಚ್ಚರಿಕೆ ವಹಿಸೋ ಅಂಥದ್ದು ಏನಾದರೂ ಇರುತ್ತಾ ಈ ತಳಿನಲ್ಲಿ?
ಏನೇನಿಲ್ಲ ಇದಕ್ಕೆ.
ಹಾಂ
ಮೊದಲೇನು ನಮ್ಮ ಹಿಂದಿನ ಕಾಲದಾಗೆ ಸಣ್ಣ ಹುಡುಗರಿಗೆ ಈ ಕತ್ತೆ ಹಾಲು ಒಯ್ತಿದ್ರು.
ಹಾಂ ಹ್ಞೂ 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 ಹ್ಞೂ
ನಾವು ಸಣ್ಣ ಹುಡುಗರಾದಾಗ ನಮ್ಮ ಅಮ್ಮರು, ನಮ್ಮ ಅಜ್ಜಿ, ನಮ್ಮ ಅಮ್ಮರು, ಅವ್ನಿಗೇನೂ ಕಾಯಿಲೆ ಬರಲ್ಲ ಅಂತ. ಹಂಗಿದು ಯಾವುದೇ ಥರ ಏನೊಂದು ಕಾಯಿಲೆ ಬರಲ್ಲ ಇದಕ್ಕೆ.
ಓಹೋ. ಹಾಂ
ಕುಚ್ಚಿದ್ದು ಬೀಜ ಹಾಕಿದ್ದು ಅಷ್ಟೇ ಬಿಟ್ಟರೆ, ನಾವು ಹೇಳ್ದ್ನಲ್ಲ, ನಾನೊಂದು ಚೂರು ಒಂದು ಏನು ಗೌರ್ಮೆಂಟ್ ಗೊಬ್ಬರ ಆಗಲಿ ಆಮೇಲೆ ಏನು ಹಾಕಿಲ್ಲ.
ಹಾಂ ಹ್ಞೂ
ಆಮೇಲೆ ತೋಟಗಾರಿಕೆಯವ್ರು ಒಂದು ಸಿ ಎನ್ ಅಂತ ಸಾಲಿವಾಲ್ ಕೊಟ್ಟಿದ್ರು ನನಗೆ ಒಂದಿಷ್ಟು, ಒಂದು ನಾಲ್ಕು ಚೀಲ, ನಾಲ್ಕು ಪಾಣಿಗೆ ನಾಲ್ಕು ಚೀಲ ಕೊಟ್ಟಿದ್ದರು.
ಹ್ಞೂ ಹ್ಞೂ ಹಾಂ
ಆ ನಾಲ್ಕು ಚೀಲ ಮಾತ್ರ ಹಾಕಿದ್ದೀನಿ. ಕೊಟ್ಟಿಗೆ ಗೊಬ್ಬರ ಹಾಕಿದ್ದೀನಿ, ಒಂದು ಇಪ್ಪತ್ತಾರು ಲೋಡ್ ಕೊಟ್ಟಿಗೆ ಗೊಬ್ಬರ ಹೊಡೆದಿದ್ದೀನಿ.
ಹ್ಞೂ
ಹಂಗಾಗಿ ಯಾವುದೇ ಗೊಬ್ಬರ ಕೇಳಲಿಲ್ಲ, ಯಾವುದೇ ಔಷಧನೂ ಕೇಳಲಿಲ್ಲ, ನೀರು ಅಷ್ಟೇ.
ಹ್ಞೂ ಹ್ಞೂ
ಆಮೇಲೆ ಇದು ಒಂದು ನೀರು ಮಾತ್ರ ಭಾಳ ಕಡಿಮೆ ಕೊಡ್ಬೇಕು. ಈಗ ಬೇಸಿಗೆಗೆ ನಮ್ಗೆ ಹೆಂಗೆ ಬೇಕು ಹಂಗೆ ಬೆಳಿಬೋದು.
ಹ್ಞೂ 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 ಅಂದರೆ ನೀರು ಭಾಳ ಕಡಿಮೆ ತೊಗೊಳ್ಳೋ ಅಂಥ ತಳಿ ಇದು.
ಹಂಗಾಗಿ ಇದು ಒಳ್ಳೆ ತಳಿ. ಹಾಂ, ನೀರು ಕಡಿಮೆ ತಗೊಂಬಂದ ತಳಿ.
ಒಂದು ಗಿಡಕ್ಕೆ ಎಷ್ಟು ಕಾಯಿ ಹಿಡೀತು?
ಆಮೇಲೆ ಒಂದು ಗಿಡಕ್ಕೆ ಕನಿಷ್ಠ ಅಂದರೆ ಐವತ್ತರಿಂದ ನೂರೈವತ್ತು ಇನ್ನೂರು ಕಾಯಿವರೆಗೂ ಇರ್ತತೆ.
ಮಿನಿಮಮ್ ಐವತ್ತು.
ಮಿನಿಮಮ್ ಐವತ್ತು, ಮಿನಿಮಮ್ ಮಿನಿಮಮ್ ಐವತ್ತರೊಳಗಿರಲ್ಲ ಕಾಯಿ, ಐವತ್ತರ ಮೇಲೆ.
ಓಹೋ ಹೋ. ಹ್ಞೂ ಹ್ಞೂ ಯಾವುದೋ ಒಂದು ಕಿತ್ತು ನೋಡೋಣ.
ಆಮೇಲೆ ಇದಕ್ಕೆ ಇನ್ನೊಂದು ಒಂದೇ ಒಂದು ಸಣ್ಣದೊಂದು ರೋಗ ಬರ್ತೈತೆ ಇದಕ್ಕೆ.
ಹಾಂ
ಆಗ ನೋಡು ಹಿಂಗೆ ಇದು ಲಾಸ್ಟ್ ಮೂಮೆಂಟ್ ಇದು ರೋಗ ಬರ್ತೈತೆ ಇದಕ್ಕೆ.
ಹಾಂ ಹಾಂ ಹಾಂ
ಯಾವುದಂದ್ರೆ ಆಗ ನೋಡಿ ಹಿಂಗೆ ಬಂದೈತೆ ಇದಕ್ಕೆ. ಕಾಯಿಗೇನಾಗಲ್ಲ, ಗಿಡ ಕೆಂಪಗಾಗ್ಬಿಡ್ತೈತೆ ಕೀಳೋ ಮೂಮೆಂಟ್ನಾಗೆ.
ಹಾಂ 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 ಅದೇ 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 ಕಾಯಿ ಸಿಗುತ್ತೆ ಗಿಡಕ್ಕೆ, ಕೀಳೋ ಮೂಮೆಂಟಲ್ಲಿ ಪ್ರಾಬ್ಲಮ್ ಆಗುತ್ತೆ.
ಅವಾಗ ಕಾಯಿ ನಮಗೇನು ವೇಸ್ಟ್ ಆಗಲ್ಲ, ಅದು ಕಾಯಿ ಚೆನ್ನಾಗಿರ್ತತೆ. ಆ ಗಿಡ ಒಟ್ಟು ಸಿಗಲ್ಲ ಕೀಳೋ ಮೂಮೆಂಟ್ನಾಗ. ಅದೊಂದು ಬಿಟ್ಟರೆ ಬೇರೆ ಇದಕ್ಕೆ ಯಾ ಯಾವ್ಯಾವ ಯಾವ ರೋಗನೇ ಬರಲ್ಲ.
ಯಾವುದಾದ್ರೂ ವೈರಸ್ ಇಲ್ಲದೆ ಇರೋ ಕಾಯಿ ತಗೊಳ್ರಿ. ಹ್ಞೂ
ಹಂಗಾಗಿ ಭಾಳ ಚೆನ್ನಾಗಿರ್ತೈತೆ ಇದು. ಈ ಯಾಕಪ್ಪ ಅಂದ್ರೆ ಒಂದು ಗಿಡ ಕಿತ್ತು ತೋರಿಸೋದು ಹಂಗಲ್ಲ, ಎಲ್ಲ ಯಾವ ಗಿಡನ ಕಿತ್ಕೊ, ಯಾವ ಗಿಡ ಹಾಂ ಯಾವ ಗಿಡ ಕಿತ್ತರೂ ಅಷ್ಟೇ ಚೆನ್ನಾಗಿರ್ತದೆ.
ಹಾಂ ಒಂದು ನಿಮಿಷ ಒಂದು ನಿಮಿಷ ಹಂಗೆ ಇಟ್ಕೊಳ್ರಿ ಹಂಗೆ ಇಟ್ಕೊಳ್ರಿ ಒಂದು ನಿಮಿಷ ಹಂಗೆ ಹಂಗೆ ಇಟ್ಕೊಳ್ರಿ ಹಂಗೆ ಇಟ್ಕೊಳ್ರಿ.
ಎಲ್ಲ ಚೆನ್ನಾಗಿರೋದು ಕೀಳು ತೋರಿಸೋದು ಅದು ಚೆನ್ನಾಗಿ, ಇದು ಭಾಳ ಅಷ್ಟು ಚೆನ್ನಾಗಿರ್ತೈತೆ ಇದು.
ಹ್ಞೂ
ಆಮೇಲೆ ಈ ನೋಡ್ರಿ ಇದೆಲ್ಲ ಈ ಊಡೆಲ್ಲ ನೋಡಿ, ಯಾವ ಗಿಡನ ಕಿತ್ಕೊಳ್ರಿ ಹಿಂಗೆ ಇರ್ತೈತೆ ನಮ್ಗೆ.
ಹ್ಞೂ
ಕೊನೆಯವರೆಗೂ ಊಡು ಹಂಗೆ ಇರ್ತೈತೆ ಇದು.
ಇನ್ನು ಕೀಳಕ್ಕೆ ಎಷ್ಟು ದಿವಸ ಬೇಕಿದ್ದು?
ಇನ್ನು ಇಪ್ಪತ್ತು ಇಪ್ಪತ್ತೈದು ದಿವಸ ಬೇಕು.
ಓ ಹಾಂ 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 ಎಷ್ಟು ದಿವ್ಸಕ್ಕೆ ಬೆಳೆ ಇದು?
ಹಾಂ, ಈಗಾಗಲೇ ನೂರು ದಿವಸ ಆಗೈತೆ. ಇನ್ನು ಇಪ್ಪತ್ತು ನೂರ ಇಪ್ಪತ್ತು ಇಪ್ಪತ್ತೈದು ದಿವ್ಸದ ಬೆಳೆ ಇದು. ನಾಲ್ಕು ತಿಂಗಳು ಪೂರ ಆಗಿ ಅತ್ಲಾಗ ಒಂದು ಐದು ಹತ್ತು ದಿವಸ ಆಗ್ಬೇಕು.
ಓಕೆ ಓಕೆ. ಒಟ್ಟು ವೈರಸ್ಸು ಅದು ಏನು ಸಮಸ್ಯೆ ಇರಲ್ಲಪ್ಪ, ಆರಾಮಾಗಿ ಸುಮ್ಮನೆ ಹಾಕು ಬಿಡು, ನೀರು ಕೊಡು, ಗೊಬ್ಬರ ಕೊಡು.
ಏನು ನಂದು ಸಮಸ್ಯೆ ಈಗೇನು ಹುಟ್ಟಿದಾಗ ಅಷ್ಟೇ, ಹುಟ್ಟಿದಾಗ ಹೆಂಗಿರ್ತತೋ ಕೀಳೋವರೆಗೆ ಹಂಗೆ ಇರ್ತದೆ ಸೊಪ್ಪಿದು.
ಹಾಂ ಹಾಂ ಅಲ್ಲ, ಭಾಳ ಎತ್ತರವಾಗೂ ಇದೆ, ಮೇವು ಚೆನ್ನಾಗಾಗುತ್ತೆ ಅನ್ಸುತ್ತೆ ಇದೆಲ್ಲ.
ಹ್ಞೂ ಅದೊಂದು ಹಾಂ ಮೇವು ಭಾಳ ಚೆನ್ನಾಗಾಗ್ತತೆ, ಒಳ್ಳೆ ಮೇವು.
ಹೌದು. ಹಾಂ ಓಹೋ.
ಎಲೆನೂ ಉದುರಲ್ಲ, ಯಾವುದೇ ಕಾರಣಕ್ಕೆ ಎಲೆ ಉದುರಲ್ಲ. ಕಿತ್ತು ಒಂದು ಐದು ಆರು ದಿವಸ ಅಲ್ಲ ಏಳು ದಿವಸ ಹಿಂಗೆ ಹಾಕಿದ್ರು ಆ ಎಲೆ ಹಂಗೆ ಇರ್ತತೆ, ಅಚ್ಚಿಗೆ ಹಂಗೆ ಇರ್ತತೆ ದೊಡ್ಡ.
ಹಾಂ ಓಹೋ ಹೋ ಹಾಂ,
ದನಗಳಿಗೆ ಮೇವಿಗೆ ಭಾಳ ಒಳ್ಳೆಯ ಮೇವಿದು.
ಭಾಳ ಚೆನ್ನಾಗಿರುತ್ತೆ.
ಹಾಂ, ಆಮೇಲೆ ಈ ಒಂದು ಇದು ಬೇರೆ ನಾವು ಏನು ಬೇರೆ ಮಾಮೂಲು ಹಳೆ ತಳಿ ಇತ್ತಲ್ಲ, ಟಿ ಎಮ್ ಇ ಟು ಆಮೇಲೆ ಕೆ ಸಿಕ್ಸ್ ಅವೆಲ್ಲ ನಾಲ್ಕರಿಂದ ಐದು ಕೊನೆ, ಇಲ್ಲೆಲ್ಲ ಒಂದು ಅಲ್ಲೆಲ್ಲ ಐತೆ ಅಂಕಿದ್ದು ನಾಲ್ಕರಿಂದ ಐದೇ ಕೊನೆ ಇರೋದು ಅದಕ್ಕೆ.
ಹಾಂ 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 ಹಾಂ.
ಇದಕ್ಕೆ ಹತ್ತರಿಂದ ಹದಿನೈದು ಕೊನೆ ಇರ್ತೈತೆ.
ಓಕೆ.
ಮೇನ್ ಅದು ನಾವು ರೈತರು ಲೆಕ್ಕ ಹಾಕ್ಬೇಕಾಗಿರೋದು ಇದೊಂದೇ.
ನೀವು ಗಿಡಗಳ ಬಗ್ಗೆ ಭಾಳ ಸಂಶೋಧನೆ ಮಾಡ್ತಿದ್ದೀರ.
ಹಾಂ, ಅದು ನಾಲ್ಕರಿಂದ ಐದು ಕೊನೆ, ಒಂದು ಗಿಡಕ್ಕೆ ಐದು ಕಾಯಿ ಬಂದರೆ ಇಪ್ಪತ್ತೈದು ಕಾಯಿ ಅಷ್ಟೇ ಬರೋದು ಅದಕ್ಕೆ.
ಹಾಂ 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 ಹಾಂ.
ಇದಕ್ಕೆ ಇದಕ್ಕೆ ಅಷ್ಟೇ ಲೆಕ್ಕ ಹಾಕು, ಇದಕ್ಕೆ ಐದೇ ಕಾಯಿ ಲೆಕ್ಕ ಹಾಕು.
ಹೌದು.
ಆಮೇಲೆ ನೋಡಿರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು.
ಹಾಂ,
ಹಾಂ, ಹನ್ನೊಂದು ಅಂದರೆ ಹನ್ನೊಂದು ಐದಲೇ ಐವತ್ತೈದು, ಐವತ್ತೈದರ ಮೇಲೆ ಇರ್ತದೆ ಕಾಯಿ ಇದು.
ಹೌದು.
ಇಲ್ಲ ನಾವು ಫೈ ಸುಮ್ಮನೆ ಐದು ಲೆಕ್ಕ ಹಾಕಿದ್ವಿ ನಾವು.
ಅದೇ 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 ಅದೇ.
ಈಗ ನೋಡಿರಿ, ಇದೊಂದು ಕೊನೆ ಕಿತ್ಕೊಂಡಿದ್ನ.
ಹ್ಞೂ
ಈಗ ನೋಡಿರಿ, ಇದೊಂದು ನಾಲ್ಕು ಒಂದು ಮೂರು ಏಳು ಇದ್ದಾವೆ.
ಹ್ಞೂ
ಹಾಂ, ಅಲ್ಲ ಐದು, ಹ್ಞೂ ಐದು ಒಂದು ಮೂರು ಎಂಟು ಅದಾವೆ.
ಹ್ಞೂ
ಹಾಗೆ ಹತ್ತು ಹನ್ನೊಂದು ಕೊನೆಗೆ ಎಂಟು ಬುಡ್ ಬಂದರೆ ಅಲ್ಲಿಗೆ ಎಂಬತ್ತು ಬುಡ್ ಆಗ್ತದೆ ಹಂಗೆ.
ಹ್ಞೂ. ಹೌದು. ಇನ್ನು ಯಾವ ತಳಿ ಹಾಕಿದ್ರಿ ಎಲ್ಲ ರಂಗಣ್ಣವ್ರೆ?
ಈಗ ನಾನು ಐದು ತಳಿ ಹಾಕಿದ್ದೀನಿ.
ಹಾಂ, ಐದು ತಳಿನೂ ಬೆಳೀತಿದ್ರಿ ಇಲ್ಲಿ.
ಹಾಂ, ಈಗ ಈಗ ಹಾಂ ಐದು ತಳಿನೂ ಬೆಳೀತಾ ಇದ್ದೀನಿ.
ಆ ಬಾ. ಹಾಂ
ಇದು ಇದು ಹೊಸ ತಳಿ ಕೊಟ್ಟಿದ್ದಾರೆ ನಮ್ಮ ಸಾಹೇಬರು, ಯಾವುದು ದಾವಣಗೆರೆಯಿಂದ ಮೊನ್ನೆ ತರಿಸ್ಕೊಟ್ಟಿದ್ದಾರೆ.
ಹಾಂ.
ಇದು ಧಾರವಾಡ ಸೀಡ್ಸೇನೆ, ವಿಶಿಷ್ಟ ಅಂತ ಇದ್ರ ಹೆಸರು, ವಿಶಿಷ್ಟ ಅಂತ ಇದು ಹಾಕಿದ್ದೀನಿ.
ಹ್ಞೂ. ಓಕೆ ಓಕೆ. ಓ, ಇದನ್ನು ಹಾಕಿದ್ದೀರಾ? ಹಾಂ ಹಾಂ.
ಆಮೇಲೆ ರೈತರಿಗೆ ಅದರ್ಧ ಇದರ್ಧ ಕೊಡಿಸಿದ್ವಿ. ಆಮೇಲೆ ಬೆದ್ಲರ್ಗೂ ಕೊಡಿಸಿದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ.
ನೀರಾವರಿಗೆ ಬಿಟ್ಟರೆ ಬೆದ್ಲರ್ಗೆ ಹಾಕಿದ್ರೆ ಅದು ಹೆಂಗೆ ಬರ್ಬೋದು, ಬೆದ್ಲಾಗ ಹೆಂಗೆ ಬೆಳಿಬೋದು ಅಂತ.
ಅಲ್ಲಿ ಹೆಂಗೆ ಬಂದಿದೆ ಬೆತ್ತಲಲ್ಲಿ?
ಅದು ಪರವಾಗಿಲ್ಲ, ಅದು ಭಾಳ ಚೆನ್ನಾಗಿ ಬಂದೈತೆ, ಅದ್ರದ್ದೇನು ಸಮಸ್ಯೆ ಇಲ್ಲ.
ಹಾಂ ಹಾಂ. ಅದೇ ನೀರು ಕಡಿಮೆ ಕೇಳುತ್ತಲ್ಲ, ಹಂಗಾಗಿ ಬೆಳೆದಿದೆ.
ಹಾಂ, ನೀರು ಕಡಿಮೆ ಕೇಳೋದ್ರಿಂದ ಅದು ಒಣಗಿಲ್ಲ ಶೇಂಗಾ.
ಓಹೋ ಹೋ.
ಹಂಗೆ ಇವು ನೋಡ್ರಿ, ಅಲ್ಲೆಲ್ಲ ಐತೆ ಬೆದ್ಲಾಗೆ, ಇದೇ ಇದೇನು ಕಲರ್ ಐತೆ ಅದು ಅದೇ ಕಲರ್ ಐತೆ, ಅದೇ ಕಲರ್ ಐತೆ ಗಿಡ.
ಹ್ಞೂ ಹ್ಞೂ. ಅದೇ ಕಲರ್ ಐತೆ. ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ಅದು ಅದು ಚೆನ್ನಾಗಿರ್ತೈತೆ.
ನೋಡ್ರಿ ಎಷ್ಟು ಹೈಟ್ ಇದೆ ನೋಡ್ರಿ ಗಿಡ.
ಹಾಂ, ಇದು ವಿಶಿಷ್ಟ ಅಂತ ಇದು ಇದು D H two five six ಅಂತ.
ಹಾಂ ಹಾಂ ಹಾಂ.
ಆಮೇಲೆ ಗೋವಲ್ಲಿ ಒಂದು ಸ್ವಲ್ಪ ಕೆ ಸಿಕ್ಸ್ ಹಾಕಿದ್ದೀನಿ.
ಹ್ಞೂ.
ಬೆಡ್ಗಳು ಮಾಡಿದಾಗ ಅದು ಹೆಂಗೆ ಬರ್ಬೋದು, ಇದಕ್ಕಿಂತ ಚೆನ್ನಾಗಿ ಬರ್ಬೋದೆ, ಇಲ್ಲಿ ಇದಕ್ಕಿಂತ ಕಡಿಮೆ ಬರ್ಬೋದೆ ಅಂತ ಅದನ್ನು ಹಾಕಿದ್ದೀನಿ.
ಅದೇ ಅದೇ ಅದೇ. ಹ್ಞೂ ಹ್ಞೂ
ಇಷ್ಟೇ ನಾನು ಹೇಳಿದ್ದು, ಇನ್ನು ಬೇರೆ ಏನಿಲ್ಲ.
ಹ್ಞೂ
ಇದು ನಾಲ್ಕು, ಈಗ ನೋಡಿ ಐದರಿಂದ ಆರು ಕೊನೆ ಇರ್ತವೆ ಅಷ್ಟೇ, ನಾಲ್ಕು ಐದು ಆರು ಅಷ್ಟೇ ಇರೋದು ಅದ್ರಾಗೆ.
ಹ್ಞೂ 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 ಹ್ಞೂ.
ಯಾವ ರೈತರು ಬೇಕಾದ್ರೆ ಲೆಕ್ಕ ಹಾಕು. ಇದು ಹನ್ನೊಂದು ಕೊನೆ ಐತೆ. ಒಂದು ಕೊನೆಗೆ ಇದು ಐದು ಕಾಯಿ ಲೆಕ್ಕ ಹಾಕೊಂಡ್ರೆ ಇಪ್ಪತ್ತೈದು ಕಾಯಿ, ಇದು ಒಂದು ಕೊನೆಗೆ ಐದು ಕಾಯಿ ಲೆಕ್ಕ ಹಾಕೊಂಡ್ರೆ ಐವತ್ತೈದು, ಐವತ್ತರಿಂದ ಅರವತ್ತು ಕಾಯಿ ಬರ್ತದೆ.
ಅದೇ. ಹ್ಞೂ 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 ಹ್ಞೂ
ಇದು ನಮ್ಮ ರೈತರಿಗೆ ಭಾಳ ಅನುಕೂಲ, ಭಾಳ ಚೆನ್ನಾಗಿರ್ತದೆ ಇದು ಬೆಳೆ, ತುಂಬ ಚೆನ್ನಾಗಿರ್ತದೆ.
ಹ್ಞೂ. ತುಂಬ ಸಂತೋಷ ಆಯಿತು ರಂಗಣ್ಣ ಸರ್.
ಹಾಂ, ಆಮೇಲೆ ಈಗ ನಾನು ಒಂದು ಹೊಸ ತಳಿ ಕಂಡು ಹಿಡ್ದಿದ್ದೀನಿ ನಾನೇ ಸ್ವಂತಾಗಿ.
ಹ್ಞೂ ಹ್ಞೂ ಹ್ಞೂ
ಅದಿನ್ನೂ ಅದು ಮುಂದಿನ ವರ್ಷಕ್ಕೆ, ಈ ಸಲ ಯಾತದ್ದು ಹೇಳಲ್ಲ ಅದ್ರ ಅದ್ರ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ. ಅದರದ್ದೇ ಒಂದು ಸಪ್ರೇಟ್ ವೀಡಿಯೋ ಮಾಡೋಣ ಹೇಳ್ರಿ.
ಒಂದೇ ಒಂದು ಹಾಂ ಒಂದೇ ಒಂದು ಹಾಂ ಅದೆಲ್ಲ ಒಂದೇ ಒಂದು ಗಿಡ ಹುಟ್ಟಿತ್ತು.
ಅದ್ರದ್ದೆಲ್ಲ ಬೆಳೆ ಬಂದಮೇಲೆ ಅದ್ರ ಒಂದು ಸಪ್ರೇಟ್ ವೀಡಿಯೋ ಮಾಡೋಣ ಅಂತ, ಅದರ ವಿಶೇಷತೆಗಳು ಏನು ಅನ್ನೋದ್ರ ಬಗ್ಗೆ.
ಹೋದ ವರ್ಷ ಆರು ಎಕರೆಗೆ ಹಾಕಿದ್ದೆ, ಒಂದೇ ಒಂದು ಗಿಡ ಇತ್ತು.
ಹಾಂ.
ಇದು ಯಾವ್ದು ಕಲರೇ ಚೇಂಜ್ ಆಯ್ತಲ್ಲ, ಇದು ಏನಿದು ಅಂತ ಗಿಡ ಟೈಮ್ ಆದಾಗ ಕಿತ್ಕೊಂಡಾಗ ನಲವತ್ತರಿಂದ ಐವತ್ತು ಬುಡ್ಡಿದ್ದವು.
ಹ್ಞೂ.
ಅಂದರೆ ಆ ಆ ಗಿಡದಾಗೆ ಅದು ಒಂದೇ ಸಲ ಬಲಿತತ್ತದು.
ಯಾವುದ್ರಲ್ಲಿ? ಹಾಂ ಹಾಂ. ಓಹೋ ಹೋ ಹೋ.
ಅದು ಎಳೆದಿರೋದು, ಆಮೇಲೆ ಒಂದು ಬಲ್ತಿರೋದು ಹಂಗಿರಲ್ಲ.
ಹ್ಞೂ.
ಆಮೇಲೆ ಸೈಜ್ ಒಂದೇ ಸೈಜ್ ಬರ್ತದೆ ಕಾಯದು.
ಹಂಗಿರಲ್ಲ. ಹ್ಞೂ ಹ್ಞೂ ಹ್ಞೂ.
ಅದನ್ನೇ ಇದು ಯಾವುದಿದು ಅಂತ ನಾನು ಹಂಗೆ ಗಿಡ ತೆಗೆದಿಟ್ಟು ಸಪ್ರೇಟಾಗಿ ಮಾಡಿದ್ದೀನಿ ಆಗ್ಲೇನ.
ಅದನ್ನು ಸಂಶೋಧನೆ ಮಾಡ್ತಿದ್ದೀರಾ. ಅದನ್ನು ಒಂದು ಬೀಜದಿಂದ ಒಂದು ಗಿಡದಿಂದ ಇವಾಗ ಅದನ್ನೇ ಜಾಸ್ತಿ ಮಾಡ್ತಿದ್ದೀರಾ.
ಈಗಾಗಲೇ ಒಂದು ಎರಡು ಕೆ ಜಿ ಬೆಳೆದಿದ್ದೀನಿ ಅದನ್ನು.
ಅಬ್ಬಾ. ಹಾಂ.
ಮುಂದಿನ ಸಲಕ್ಕೆ ಒಂದು ಒಂದು ಬೆಡ್ಡಿಗೆ ಆಗ್ತತೆ, ಬ್ಯಾಸಿಗೆ ಹಾಕ್ಬಿಡ್ತೀನಿ ಅದನ್ನು.
ಏ ಆ ಏ ಒಳ್ಳೇದಾಗಲಿ.
ಮಳೆಗಾಲಕ್ಕೆ ಒಂದಿಷ್ಟು ಜನ ರೈತರಿಗೆ ಕೊಡಿಸ್ತೀನಿ ನಮ್ಮ.
ಹ್ಞೂ. ಇಲ್ಲ, ನೀವು ಇವಾಗ ಏನು ಮಾಡ್ತಿದ್ದೀರ ಭಾಳ ಖುಷಿ ಕೊಡುತ್ತೆ. ಯಾಕಂದರೆ ರೈತರು ಏನು ಮಾಡ್ತಾರೆ, ಒಂದೇ ಥರದ ಬೆಳೆ ಹಿಡ್ಕೊಂಡಿರ್ತಾರೆ.
ಹಾಂ
ಈ ಥರ ಏನಾದರೂ ಒಂದು ಹೊಸ ಹೊಸ್ದಾಗಿ ಮಾಡಬೇಕು.
ಹಾಂ
ಮಾಡಿದಾಗ ಏನಾಗುತ್ತೆ, ಅದು ಲಾಸ್ ಆಗೋ ಒಂದು ಮೂಮೆಂಟ್ಗಳು ಕಡಿಮೆ ಆಗುತ್ತೆ.
ಕಡಿಮೆ ಆಗ್ತದೆ.
ಭಾಳ ಖುಷಿ ಆಯಿತು ರಂಗಣ್ಣ ಸರ್ ನಿಮ್ಮ ಹೊಲಕ್ಕೆ ಬಂದು.
ಆಮೇಲೆ ಈಗ ಈ ಮೊನ್ನೆ ಯಾರೋ ಇಲ್ಲಿ ತಳಕಿನಾಗ ಕೇಳಿದ್ರು ನನಗೆ, ಬೆಡ್ಗಳು ಮಾಡಿ ಹಾಕಿದ್ದೀನಿ ಅಂತ, ಮಧ್ಯೆ ಬೀಳೈತಲ್ಲ ಅಷ್ಟೊಂದು ಎಲ್ಲಿ ಬರ್ತತೆ ಅಂತಂದರು.
ಹ್ಞೂ ಹ್ಞೂ ಹ್ಞೂ
ಇವಾಗ ನೀನೇನು ಮಾಮೂಲು ತುಂಬ ಹಾಕಿ ಬೆಳಿತೀಯೋ ಅದ್ರ ಅದ್ರ ಎರಡರಷ್ಟು ನಾನು ಬೆಳಿತೀನಿ ಅಂತ ಹೇಳ್ದೆ ಆತನಿಗೆ.
ಹ್ಞೂ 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 ಹೌದು.
ವಾದ ಯಾಕೆ ನನಗೆ ಅಂತ ಒಂದು ವಿಚಾರ ನಾನು ಅದನ್ನೇ ಹೇಳ್ಬೇಕು ಅಂದ್ಕೊಂಡೆ ನಾನು.
ಹ್ಞೂ
ಈ ಇದು ಹತ್ತು ಬೆಡ್ಗಳು ಹತ್ತು ವಾಲ್ಗಳಿದಾವೆ, ಅಲ್ಲಿಂದ ಮೂರು ಎಕರೆಗೆ ಹತ್ತು ವಾಲ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಒಂಬತ್ತು ವಾಲ್ಗೆ ಕೆ ಸಿಕ್ಸ್ ಹಾಕಿದ್ದೆ ಬೇಸಿಗೆಗೆ ಮೊನ್ನೆ.
ಹ್ಞೂ ಹ್ಞೂ
ಒಳ್ಳೆ ಬೀಜದ ಕಾಯಿ ತಗೊಂಡು ಬಂದು ಹತ್ತುವರೆ ಸಾವಿರದಂಗೆ ತಂದಿದ್ದೆ ಅಲ್ಲಿ ದಳ್ಳಾಳಿ ಅಂಗಡಿಯಾಗೆ, ಅವರೇ ಕೊಡಿಸಿದ್ರು.
ಹ್ಞೂ ಹ್ಞೂ
ಇಲ್ಲ ಒಂಬತ್ತು ಸಾವಿರದ ಎಂಟುನೂರು ತಂದಿದ್ದೆ, ಹಾಕಿದ್ದೆ.
ಹ್ಞೂ ಹ್ಞೂ
ಒಂದು ವಾಲ್ಗೆ ಇದು ಹಾಕಿದ್ದೆ, ಯಾವುದು D H two five six ಇನ್ನೂರೈವತ್ತಾರು.
ಹ್ಞೂ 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 ಹ್ಞೂ
ಇನ್ನು ಒಂಬತ್ತು ವಾಲ್ಗೆ ಅದು ಹಾಕಿದ್ದೆ ಕೆ ಸಿಕ್ಸ್. ಒಂಬತ್ತು ವಾಲ್ಗೆ ಎಷ್ಟಾಗ್ಬೇಕು ಸಮಯ?
ಹ್ಞೂ ಇದಕ್ಕಿಂತ ಜಾಸ್ತಿ ಆಗ್ಬೇಕು.
ಇಪ್ಪತ್ತೊಂದು ಚೀ ಇಪ್ಪತ್ತೊಂದು ಚೀಲ ಆಗತ್ತೆ.
ಹಾಂ
ಒಂಬತ್ತು ಹಾಲಿಗೆ ಇಪ್ಪತ್ತೊಂದು ಚೀಲ ಆಗತ್ತೆ.
ಹಾಂ
ಒಂದು ಹಾಲಿಗೆ ಹತ್ತೊಂಬತ್ತು ಚೀಲ ಆಗತ್ತೆ. ಇದು ಇಷ್ಟೇ, ಬೇರೆ ನಾವು ರೈತರಿಗೆ ಹೇಳೋಂಥದ್ದು ಏನಿರಲ್ಲ ಅಲ್ಲಿ.
ಶಬಾಷ್. ಹಾಂ, ಈ ಇವಾಗ ಏನು ನೀವು ಈ ವಿಡಿಯೋದಲ್ಲಿ ಏನು ಮಾಹಿತಿ ಕೊಟ್ಟಿದ್ದೀರಾ, ಈ ತಳಿ ನೀವು ಹೇಳ್ತಿರೋದು?
ಈ ತಳಿ ಈ ತಳಿ ಒಂದೇ ವಾಲ್ಗೆ ಅಲ್ಲೈತೆ ಆ ವಾಲು, ಈಗಲೂ ಹಂಗೆ ಐತೆ ಅಲ್ಲಿಂದ.
ಓಹೋ ಹೋ, ನೋಡಿರಿ. ಹಾಂ, ಯಾವ ಒಂದು ವಾಲ್ ಅಂದರೆ ಎಷ್ಟು ಬೆಡ್ ಬರ್ತವೆ?
ಒಂದು ವಾಲ್ಗೆ ಇಪ್ಪತ್ತೊಂದು ಬೆಡ್ಡೇನು ಬರ್ತವೆ, ಇಪ್ಪತ್ತೊಂದು ಇಪ್ಪತ್ತೆರಡು ಬೆಡ್ ಬರ್ತವೆ.
ಹಾಂ, ಒಂದು ವಾಲ್ ಅಂದರೆ ಇಪ್ಪತ್ತೊಂದು ಬೆಡ್ಡು.
ಹಾಂ, ಅಷ್ಟೇ ಬರೋದು.
ಇಪ್ಪತ್ತೊಂದು ಬೆಡ್ಡಿಗೆ ಹತ್ತೊಂಬತ್ತು ಚೀಲ ಬೆಳೆದಿದ್ದೀರಾ.
ಹತ್ತೊಂಬತ್ತು ಚೀಲ ಆಗಿತ್ತು.
ಇಲ್ಲಿ ಎಷ್ಟೋ ಒಂಬತ್ತು ವಾಲು.
ಇನ್ನು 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 ಒಂಬತ್ತು ಹಾಲು, ಹಾಂ ಒಂಬತ್ತು ಹಾಲಿಗೆ ಅಲ್ಲಿಗೆ ನೂರ ಎಂಬತ್ತು ವಾ ಬೆಡ್ಗಳು ಬರ್ತವೆ.
ಅಬ್ಬಾ. ಹಾಂ ಹಾಂ
ಹತ್ತೊಂಬತ್ತು ಚೀಲ ಆಗಿತ್ತು.
<laughs> ಓಕೆ.
ಅದು ಯಾವುದು ಕೆ ಸಿಕ್ಸ್ ಹಾಕಿದ್ದೆ ನಾನು. ಹಾಂ, ಆವಾಗ ಇದು
ಹ್ಞೂ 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 ಒಟ್ಟು ನೀವು ಇವಾಗ ರೈತರಿಗೆ ಏನು ಹೇಳ್ತೀರಣ್ಣ ಈ ಒಂದು ತಳಿ ಬಗ್ಗೆ?
ರೈತರಿಗೆ ಏನು ಹೇಳಂಗಿಲ್ಲ ಇದನ್ನು.
ಹ್ಞೂ ಹ್ಞೂ
ಹೆಂಗೆ ಏನು ಹೇಳ್ಬೇಕಂದ್ರೆ, ಇದು ಮಾರ್ಕೆಟ್ಗೆ ಹಾಕ್ಕೊಂಡು ಹೋದ್ರೆ ರೇಟ್ ಕಡಿಮೆ ಅಂತಾರೆ, ಅದೊಂದೇ, ಬೇರೆ ಇನ್ನು ರೈತನಿಗೆ ಏನು ಸಮಸ್ಯೆನೇ ಇಲ್ಲ.
ಹಾಂ ಓಕೆ.
ಇದು ಮಾರ್ಕೆಟ್ಗೆ ಹಾಕ್ಕೊಂಡು ಹೋಗ್ತೀವ ನಾವು,
ಹಾಂ
ಇವರು ಎಂಥದ್ದು ಅವರೇನು ದಳ್ಳಾಳಿ ಅಂಗಡಿಗಳವರಲ್ಲ, ಮಿಲ್ಲುಗಳವರು.
ಹ್ಞೂ ಹ್ಞೂ
ಅವ್ರೇನು ಮಾಡ್ತಾರೆ, ಇದು ಕೆ ಸಿಕ್ಸಾ ಅಲ್ಲ ಎಂಥದ್ದು ಡಿ ಎಚ್ ಟು ಫೈವ್ ಸಿಕ್ಸಾ, ಇದನ್ನ ಅವ್ರ ಹೆಸ್ರು ಗೊತ್ತಿಲ್ಲ, ಇದನ್ನು D H two five six ಅಂತ ಹೆಸ್ರು ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕದಿರಿ ಲೇಪಾಕ್ಷಿ, ಏ ರೇಟ್ ಕಮ್ಮಿ ಬರ್ರಿ ಇಷ್ಟೇ.
ಹ್ಞೂ ಹ್ಞೂ
ಆಮೇಲೆ ನಾವು ಇದನ್ನು ಸಂಶೋಧನೆ ಮಾಡಿಸಿದ್ವಿ ಇದನ್ನು, ಈ ಇದು ಕೆ ಇದು ಡಿ ಎಚ್ ಟು ಫೈವ್ ಸಿಕ್ಸನ್ನು ಸಂಶೋಧನೆ ಮಾಡಿಸಿದಾಗ ಎಣ್ಣೆ ಅಂಶ ಮೂರು ಪರ್ಸೆಂಟು ಮೂರುವರೆ ಪರ್ಸೆಂಟ್ ಜಾಸ್ತಿ ಬಂತು ಅದಕ್ಕಿಂತ.
ಹ್ಞೂ ಹ್ಞೂ ಓಹೋ ಹೋ, ಮಾಮೂಲಿ ಕೆ ಸಿಕ್ಸಿಗಿಂತ.
ಅದೊಂದು ಹಾಂ ಕೆ ಸಿಕ್ಸ್ಗಿಂತ.
ಹಾಂ ಹಾಂ ಹಾಂ
ಆಮೇಲೆ ಅದು ಬೇರೆ ಎಲ್ಲ ಕಾಯಿಗಿಂತ ಇದು ಎಣ್ಣೆ ಜಾಸ್ತಿ ಬಂತು. ಕದಿರಿ ಲೇಪಾಕ್ಷಿ ಇದು ಎರಡು ಎಣ್ಣೆ ಜಾ ಎಣ್ಣೆ ಅಂಶ ಜಾಸ್ತಿ ಐತೆ.
ಹಾಂ ಓಕೆ. ಹ್ಞೂ
ಆಮೇಲೆ ಅದನ್ನೊಂದು ಒಂದು ಪಾಂಪ್ಲೆಟ್ಸ್ ಅಂತದ್ದು ಮಾಡಿ ನನಗೆ ಕೊಟ್ಟಿದ್ದಾರೆ ಸಾಹೇಬ್ರು ನನಗೆ ಬಬ್ಬೂರು ಫಾರಮ್ನಿಂದ.
ಹ್ಞೂ ಹ್ಞೂ ಓಕೆ.
ಯಾರಾದರೂ ಎಣ್ಣೆ ಕಡಿಮೆ ಐತೆ ಇದಕ್ಕೆ ಹಂಗೆ ಹಿಂಗೆ ಅಂದರೆ ನೀನು ಇದನ್ನು ತಗೊಂಡೋಗಿ ಅವ್ರಿಗೆ ತೋರಿಸು ಅಂತ ನನ್ನ ಕೈಗೆ ಕೊಟ್ಟಿದ್ದಾರೆ ಅದನ್ನು.
ತೋರಿಸು. ಹಾಂ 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 ಹಾಂ
ಅದೊಂದೇ ರೈತರಿಗೆ. ಅಲ್ಲಿಗೂ ನಾನು ನಾನೇನು ಹೇಳ್ತೀನಂದರೆ, ರೇಟ್ ಕಡಿಮೆ ಆಗಲಿ.
ಹ್ಞೂ
ಅವರೇನು ಈಗ ಎಲ್ಲ ಬೇರೆದೆಲ್ಲ ನಮಗೆ ಕೆ ಸಿಕ್ಸ್ ಅದೆಲ್ಲ ಎಂಟು ಸಾವಿರ ಇತ್ತಾ, ಇದು ಆರು ಸಾವಿರ ಬರೀ, ಎರಡು ಸಾವಿರ ಕಡಿಮೆ ಆಗ್ತತೆ.
ಹ್ಞೂ
ಒಂದು ಕ್ವಿಂಟಲ್ಗೆ ಎರಡು ಸಾವಿರ ಕಡಿಮೆ ಆಗ್ತದೆ.
ಹ್ಞೂ ಬೆಳೆ ಜಾಸ್ತಿ ಬರುತ್ತಲ್ಲ.
ಒಂದು ವಾಲಿಗೆ ಇಪ್ ಹತ್ತೊಂಬತ್ತು ಚೀಲ, ಒಂಬತ್ತು ವಾಲಿಗೆ ಇಪ್ಪತ್ತೊಂದು ಚೀಲ ತೂಕ ಹಾಕ್ರೆ ಎಷ್ಟಾಗ್ತತೆ?
ಹಾಂ ಹಾಂ ನೋಡಿರಿ.
ಹ್ಞೂ ಇಲ್ಲಿ ಇಲ್ಲೇ ಬೇರೆ ಏನಿಲ್ಲ, ಅದು ಬರೀ ಐದು ಸಾವಿರ ರೂಪಾಯಿ ಕ್ವಿಂಟಲ್ ಹೋಗಲಿ, ಇದ್ರ ಮೂರರಷ್ಟು ದುಡ್ಡು ಬಂತು ಅಲ್ಲಿಗೆ ನಮಗೆ.
ಹೌದು, ಇಲ್ಲೇ ಬಂದೋಯ್ತಲ್ಲ ನಿಮಗೆ, ಡಬಲ್ ಬಂದೋಯ್ತು. ಹೌದು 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 ಹೌದು, ಕರೆಕ್ಟು.
ಹಾಗೆ ಹಾಂ, ಹಂಗೆ ಬೆಳೆ ಪೂರ ಬೆಳೆ ಬಂದುಬಿಡ್ತೈತೆ ಇದು.
ಹ್ಞೂ
ಹಾಂ,
ಒಟ್ಟು ಇವಾಗ ನೀವು ಇದರಲ್ಲಿ ಒಳ್ಳೆ ಲಾಭದಾಯಕವಾಗಿ ನೋಡ್ತಾ ಇದ್ದೀರಾ.
ಒಳ್ಳೆ ಲಾಭದಾಯಕ ಅಂದರೆ ಅದ್ರ ಲೆಕ್ಕಾಚಾರ ಹಾಕಿ ಹಾಕಿ ನೋಡ್ಬೇಕು ರೈತರು, ಪ್ರತಿಯೊಬ್ಬ ರೈತನ ಹಾಕ್ಬೇಕು ಇದನ್ನು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹಾಕಿ ಅವ್ರು ಅವ್ರ ಶೈತಾನ ಬಗ್ಗೆ ಅವ್ರು ಅವರು ಅವರು ಅವ್ರ ಕೈಲಿ ಎಷ್ಟೆಷ್ಟು ಆಗ್ತದೆ ಅಷ್ಟಷ್ಟು ಹಾಕಿ ಬೆಳೀಲಿ.
ಹ್ಞೂ
ಒಟ್ಟು ಚೆನ್ನಾಗಿ ಶ್ರದ್ಧೆ ವಹಿಸಿ ಮಾಡಿಬಿಟ್ರೆ ಇದರಂಥ ಒಳ್ಳೆ ಬೆಳೆ ಯಾವುದೂ ಇಲ್ಲ ಅಂತ ನನ್ನ ಅನಿಸಿಕೆ ಶೇಂಗಾದಾಗ.
ಹ್ಞೂ ಖಂಡಿತ ಖಂಡಿತ.
ಈಗ ಎಲ್ಲರೂ ನೀರುಳ್ಳಿ ಮೆಕ್ಕೆಜೋಳ ಮೂರು ಸಾವಿರ ಆಯ್ತು, ಮೆಕ್ಕೆಜೋಳ ಮೂರುವರೆ ಸಾವಿರ ಇತ್ತು, ನೀನು ಯಾಕೆ ಹಾಕಲಿಲ್ಲ ಅಂತ.
ಹ್ಞೂ
ಸಾಕು ನನಗೆ. ಈಗ ಆಲ್ರೆಡಿ ಇನ್ನೂರು ಬೆಡ್ಗೆ ನಲ್ವತ್ತೈದು ಕೆ ಜಿ ಒಂದು ಬೆಡ್ಡಿಗೆ ಲೆಕ್ಕ ಹಾಕಿದ್ರು ತೊಂಬತ್ತು ಕ್ವಿಂಟಲ್ ಹಾಕಿ ತೊಂಬತ್ತು ಲಕ್ಷ ದುಡ್ಡು ಬರುತ್ತೆ ಸಾಕು.
ಹ್ಞೂ
ಒಂದು ಎರಡು ಲಕ್ಷ ಕೊಟ್ಟರು ಕೊಡಲ್ಲ ಒಟ್ಟು ಇವತ್ತು.
ಹ್ಞೂ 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 ಎರಡು ಲೋಡು ಒಟ್ಟಾಗುತ್ತೆ.
ಒಂದು ಎಕರೆಗೆ ಎರಡು ಲೋಡ್ ಒಟ್ಟಾಗ್ತತೆ. ಹ್ಞೂ ಅನ್ ಅನ್ ಒಂಬತ್ತು ಲಕ್ಷ ದುಡ್ಡು ಆಗ್ತದೆ ಶೇಂಗದ್ದು.
ದುಡ್ಡು ಎಷ್ಟಾಗುತ್ತೆ ಒಂದು ಒಂದು ಎಕರೆಗೆ?
ಹೆಂಗನ್ನ ಹಾಕ್ಯಂಬ್ಲಿ ತೂಕ ಯಾರು ಬೇಕಾದ್ರೆ ಹೆಂಗೆ ಹೇಳ್ತೀಯ ಅಂತ ಹೇಳ್ಬೋದು ಇವಾಗ ನಾನು ಕೇಳ್ಬೋದು.
ಹಾಂ ಹಾಂ ಕಿತ್ತ ಮೇಲೆ ಒಂದು ಸರಿ ನೋಡೋಣ, ಕಿತ್ತ ಮೇಲೆ ಒಂದು ಸರಿ ನೋಡೋಣ ರೀ.
ಹಾಂ, ಕಿತ್ತ ಮೇಲೆ ಒಂದು ಸರಿ ಈಗ ಏನ ಅಲ್ಲಿ ಆಯ್ತಲ್ಲ, ಈಗ ಮೂರು ಗಿಡ, ಈಗ ಮೂರು ಗಿಡ ಅದಾವ ಅದ್ರಲ್ಲಿ, ಆ ಮೂರು ಗಿಡ ತೂಕ ತೂಕ ಹಾಕ್ರಿ, ನೂರು ಗ್ರಾಮ್ ಮೇಲೆ ಬಂದರೆ ಕರೆಕ್ಟ್ ನನ್ನ ನನ್ನ ಲೆಕ್ಕ ಕರೆಕ್ಟ್ ಬಂದ್ಬಿಡ್ತದೆ.
ಅದೇ ಅದೇ ಕೈಯಲ್ಲೇ ಐತೆ. ಹೌದು. ಹಾಂ ಹೌದು ಹೌದು ಹೌದು. ಹಾಂ
ಹಂಗೆ ಮೂವತ್ತೇ ಗ್ರಾಮ್ ಬರಲಿ ಸಾಕು ನನಗೆ ಒಂದು ಗಿಡಕ್ಕೆ.
ಹ್ಞೂ ಹ್ಞೂ ಹ್ಞೂ
ಮೂವತ್ತು ಗ್ರಾಮ್ ಬಂದರೆ ಅಲ್ಲಿ ಕರೆಕ್ಟು ತೊಂಬತ್ತು ಕ್ವಿಂಟಲ್ ಶೇಂಗಾ ಬರ್ತದೆ ಇನ್ನೂರು ಬೆಡ್ಗೆ.
ಏ Super super.
ಹಾಂ, ನಲವತ್ತೈದು ಕೆ ಜಿ ಶೇಂಗಾ ಬರ್ತದೆ ಒಂದೊಂದು ಬೆಡ್ಗೆ.
ಹ್ಞೂ
ಯಾಕಪ್ಪ ಅಂದ್ರೆ ಬೀಜ ಲೆಕ್ಕಲ್ಲಿ ಹಾಕಿರೋದು ನಾನು, ಹಂಗಾಗಿ.
ಅದೇ. ಓಕೆ, ಧನ್ಯವಾದಗಳು ರಂಗಸ್ವಾಮಣ್ಣವರೇ, thank you so much.
ಹಾಂ, ನಮಸ್ಕಾರಪ್ಪ. ಹಾಂ.